ರಾಹುಲ್ ಗಾಂಧಿ ಹಾಗೂ ಸಿದ್ದರಾಮಯ್ಯ ಸುಳ್ಳು ಹೇಳುವ ಇವರಿಗೆ ನೊಬೆಲ್ ಪ್ರಶಸ್ತಿ ಕೊಡಬೇಕು. ದೇಶವನ್ನ ಒಡೆಯುವ ಪ್ರಯತ್ನವನ್ನ ಕಾಂಗ್ರೆಸ್ ನಡೆಸುತ್ತಿದೆ. ರಾಹುಲ್ ಗಾಂಧಿ ರಾಮ ಮಂದಿರ ಕಾರ್ಯಕ್ರಮದಲ್ಲಿ ದಲಿತರಿಗೆ ಆಹ್ವಾನವಿರಲಿಲ್ಲ ಎಂದು ಹೇಳಿಕೆ ನೀಡಿದ್ದು, ರಾಹುಲ್ ಹಾಗೂ ಸಿದ್ದರಾಮಯ್ಯ ಅವರುಗಳಿಗೆ ಸುಳ್ಳು ಹೇಳುವ ವಿಚಾರಕ್ಕೆ ನೊಬೆಲ್ ಪ್ರಶಸ್ತಿ ಕೊಡಬೇಕು ಎಂದು ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಗೇಲಿ ಮಾಡಿದರು. ಅವರು ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಮ ಮಂದಿರದ ಕಾರ್ಯಕ್ರಮ ಇಡೀ ದೇಶವನ್ನ ಒಂದುಗೂಡಿಸುವ ಕಾರ್ಯಕ್ರಮ. ಎಲ್ಲ ಸಮಾಜದ ಹಿಂದೂ ಶ್ರೀಗಳು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದು ಹೋಗಿದ್ರು. ಇಂತಹ ಸುಳ್ಳು ಹೇಳಿಕೆ ನೀಡಿರುವ ರಾಹುಲ್ ಗಾಂಧಿ ದೇಶದ ಜನತೆಯ ಕ್ಷಮೆ ಕೇಳಬೇಕೆಂದು ಒತ್ತಾಯಿಸಿದರು. ಇನ್ನು ನಮ್ಮ ಸರ್ಕಾರದಲ್ಲಿ ಭ್ರಷ್ಟಾಚಾರ ಇಲ್ಲ ಎಂದು ನಾನು ಹೇಳಿಲ್ಲ, ಇದೇ ಎಂದು ಸಿಎಂ ಹೇಳಿದ್ದಾರೆ. ಆದ್ದರಿಂದ ಹಿಂದೆಯೇ ವರ್ಗಾವಣೆಯಲ್ಲಿ ಆಗಿದ್ದ ಭ್ರಷ್ಟಾಚಾರದ ಬಗ್ಗೆ ತನಿಖೆ ನಡೆಸಲು ಸಮಿತಿ ರಚಿಸುವಂತೆ ಒತ್ತಾಯಿಸಿದ್ದೆ, ಆದರೆ ಸಿಎಂ ರಚಿಸಲಿಲ್ಲ. ರಾಮಮಂದಿರದ ಬಗ್ಗೆ ಮಾತನಾಡುವ ಯೋಗ್ಯತೆಯೇ ಸಂತೋಷ್ ಲಾಡ್ಗಿಲ್ಲ. ವಸತಿ ಶಾಲೆಗಳಲ್ಲಿ ಕೈಮುಗಿದು ಬಾ ಜ್ಞಾನ ದೇಗುಲಕ್ಕೆ ಎಂಬ ಬರಹ ಬದಲಾಯಿಸಿದ್ದು ಸರ್ಕಾರದ ಭ್ರಷ್ಟಾಚಾರ ಪ್ರಶ್ನಿಸಬೇಕೇ ಎಂದರು. ಸರ್ಕಾರದಲ್ಲಿ ಸಿಎಂ, ಡಿಸಿಎಂ ಹಾಗೂ ಸಚಿವರುಗಳಿಗೆ ಏನು ಆದೇಶ ಮಾಡುತ್ತೇವೆ ಎಂಬುದರ ಬಗ್ಗೆಯೇ ಗೊತ್ತಿಲ್ಲ. ಇಲ್ಲಿ ಒಬ್ರಿಗೊಬ್ರೇ ತಾಳತಂತಿ ಇಲ್ಲ. ಸುಳ್ಳು ಹೇಳುವುದರಲ್ಲಿ ರಾಹುಲ್ ಗಾಂಧಿ ಹಾಗೂ ಸಿದ್ದರಾಮಯ್ಯ ಅವರಿಗೆ ನೊಬೆಲ್ ಪ್ರಶಸ್ತಿ ಕೊಡಬೇಕು ಎಂದು ವ್ಯಂಗ್ಯವಾಡಿದರು. ಮಾದರ ಚೆನ್ನಯ್ಯ ಸ್ವಾಮೀಜಿ ಲೋಕಸಭಾ ಚುನಾವಣೆಯ ಚಿತ್ರದುರ್ಗದ ಅಭ್ಯರ್ಥಿಯಾಗುವ ಬಗ್ಗೆ ನನಗೆ ಗೊತ್ತಿಲ್ಲ, ರಾಜ್ಯದಲ್ಲಿ ಚರ್ಚೆ ಆಗಿಲ್ಲ. ಇನ್ನು ರಾಜಕೀಯ ಪಕ್ಷವೆಂದ ಮೇಲೆ ಸಮಸ್ಯೆಗಳಿರುತ್ತವೆ. ನಾನು ನಮ್ಮ ಪಕ್ಷದಲ್ಲಿಯೂ ಇಲ್ಲ ಎಂದು ಹೇಳಿಲ್ಲ, ಆದರೆ ಅವುಗಳನ್ನ ಸರಿಪಡಿಸಿಕೊಂಡು ಹೆಚ್ಚಿನ ಸ್ಥಾನ ಗೆಲ್ಲುವ ಕಡೆ ಗಮನ ಹರಿಸುತ್ತೇನೆ. ಡಿಕೆ ಸುರೇಶ್ ಅವರ ಹೇಳಿಕೆಯನ್ನ ನಾನು ಒಪ್ಪಲ್ಲ ಎಂದ ಖರ್ಗೆ, ಸಿದ್ದರಾಮಯ್ಯ ಹೇಳುತ್ತಾರೆ, ಆದರೆ ಡಿಕೆಶಿ ಅವರು ತಮ್ಮನ್ನ ತಾವು ಬಿಟ್ಟುಕೊಡಲ್ಲ, ಇದು ಅವರ ಶಿಸ್ತು ಎಂದು ಕಿಡಿಕಾರಿದರು. ಈ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಆಡಳಿತ ಹಾಗೂ ರಾಮಮಂದಿರ ಎರಡು ಬಿಜೆಪಿಗೆ ಲಾಭವಾಗಲಿವೆ ಎಂದರು. ನನಗೆ ಆರ್ಎಸ್ಎಸ್ ತರಬೇತಿಯಾಗಿದೆ, ಸಿದ್ದರಾಮಯ್ಯ ಅವರಿಗೆ ತರಬೇತಿ ಆಗಬೇಕಿದೆ. ದೇಶವನ್ನ ತುಂಡು ಮಾಡಿದ್ದು ಕಾಂಗ್ರೆಸ್, ಜಿನ್ನಾ ಸಂಸ್ಕೃತಿಯನ್ನ ಕಾಂಗ್ರೆಸ್ ಮುಂದುವರಿಸುತ್ತಿದ್ದಾರೆ. ದೇಶ ವಿಭಜನೆ ಮಾಡುವಂತಹ ವ್ಯಕ್ತಿಗಳನ್ನ ಗುಂಡಿಟ್ಟುಕೊಳ್ಳುವಂತಹ ಕಾನೂನು ತನ್ನಿ ಎಂದು ಹೇಳಿದ್ದಕ್ಕೆ ನಾನು ಯಾರನ್ನು ಕಡೀರಿ ಬಡೀರಿ ಎಂದು ಹೇಳೇ ಇಲ್ಲ. ಭ್ರಷ್ಟಾಚಾರ ಜೈಲಿಗೋದವರು ಡಿಕೆ ಶಿವಕುಮಾರ್. ಇನ್ನು ನ್ಯಾಯಾಲಯದಲ್ಲಿ 10,000 ದಂಡ ಕಟ್ಟಿದವರು ಸಿದ್ದರಾಮಯ್ಯನವರು. ಕೋರ್ಟ್ನಿಂದ ಆದೇಶ ಮಾಡಿಕೊಂಡು ದಂಡ ಕಟ್ಟಿದ್ದ ಸಿಎಂಗಳನ್ಯಾರು ನಾವು ನೋಡಿಲ್ಲ ಎಂದು ವ್ಯಂಗ್ಯವಾಡಿದ್ರು. Suresh Belagere, NKS TV4 news, Chitradurga.
ಇಡೀ ದೇಶವನ್ನು ಒಂದುಗೂಡಿಸಂಥ ಒಂದು ರಾಮ ಮಂದಿರದ ಕಾರ್ಯಕ್ರಮ ಅದು. ಅದರಲ್ಲಿ ಪರಿಶಿಷ್ಟರಿಗೆ, ಹಿಂದುಳಿದವ್ರಿಗೆ ಆಹ್ವಾನ ಇರಲಿಲ್ಲ ಅನ್ನೋ ಮಾತನ್ನು ರಾಹುಲ್ ಗಾಂಧಿ ಹೇಳಿದ್ದು ನಿಜಕ್ಕೂ ತುಂಬ ಬೇಜಾರಾಗಿದೆ. ಇಲ್ಲಿ ಒಂದು ಉದಾಹರಣೆನೇ ಕೊಡ್ಬೋದು ಅಂತಂದರೆ, ಚಿತ್ರದುರ್ಗದ ನಮ್ಮೆಲ್ಲರೂ ಕೂಡ ಮಾರ್ಗದರ್ಶನ ಮಾಡ್ತಾರಂತ ಮಾದಾರ ಚೆನ್ನಯ್ಯ ಸ್ವಾಮಿಗಳು ಆ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನವೂ ಆಗಿತ್ತು, ಅವ್ರು ಹೋಗಿದ್ರು ಕೂಡ.
ಅದೇ ರೀತಿ ಕಾಗಿನೆಲೆಯ ಪೂಜ್ಯ ಜಗದ್ಗುರುಗಳಾದ ನಿರಂಜನಾನಂದಪುರಿ ಸ್ವಾಮಿಗಳು ಹೋಗಿದ್ದರು. ನಾನು ಇವರು ಹಿಂದುಳಿದವರು, ದಲಿತರು ಅನ್ನೋಂಥದ್ದನ್ನು ನಾನು ಕೋಟ್ ಮಾಡೋಕ್ಕೆ ಇಷ್ಟಪಡಲ್ಲ. ಇಡೀ ಹಿಂದೂ ಸಮಾಜಕ್ಕೆ ಅವರು ಮಾರ್ಗದರ್ಶನ ಮಾಡ್ತಿರೋರು. ಆದರೆ ಈ ರೀತಿ ನೂರಾರು ಜನ, ಸಾವಿರಾರು ಜನ ಸಾಧು ಸಂತರು ಅಲ್ಲಿ ಹೋಗಿದ್ದರು. ಆದರೆ ಎಲ್ಲರನ್ನೂ ಕರೆದಿತ್ತು. ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗ ಇದೆಲ್ಲ ಪ್ರಶ್ನೆ ಇಲ್ಲ. ಹಿಂದೂ ಸಮಾಜ ಜೋಡಿಸ್ಬೇಕು ಅನ್ನೋಂಥ ಪ್ರಯತ್ನ ಮಾಡ್ತಾ ಇರೋಂಥ ಎಲ್ಲ ಸ್ವಾಮಿಗಳು ಬಂದಿರೋಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಈ ರೀತಿ ಯಾಕೆ ಟೀಕೆ ಮಾಡಿದ್ರು ನನಗಂತೂ ಅರ್ಥ ಆಗ್ತಿಲ್ಲ. ನಾನು ಅದಕ್ಕೋಸ್ಕರ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತೇನೆ, ಇಡೀ ದೇಶದ ಎಲ್ಲ ಸ್ವಾಮೀಜಿಗಳು ಕೂಡ ಅವ್ರ ಜಾತಿ ಮರೆತು ನಾವೆಲ್ಲರೂ ಕೂಡ ಹಿಂದೂಗಳು ಅಂತ ಬಂದಂಥ ಸಂದರ್ಭದಲ್ಲಿ ಈ ರೀತಿ ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗದನ್ನ ಆಹ್ವಾನ ಮಾಡಿರಲಿಲ್ಲ, ಬರೀ ದೊಡ್ಡ ದೊಡ್ಡವ್ರಿಗೆ ಮಾಡಿದ್ರು ಅನ್ನೋಂಥ ಮಾತೇನು ರಾಹುಲ್ ಗಾಂಧಿ ಹೇಳಿದ್ದಾರೆ. ಇದು ಮತ್ತೊಮ್ಮೆ ಈ ಸಮಾಜವನ್ನು ಒಡೆಯಂಥ ಪ್ರಯತ್ನ ನೀವು ಮಾಡಬೇಡಿ. ಮಾಡಿದ್ದಕ್ಕೋಸ್ಕರ ಈ ದೇಶದ ಜನರ ಕ್ಷಮೆ ಕೇಳಬೇಕು ರಾಹುಲ್ ಗಾಂಧಿ ಅನ್ನೋಂಥ ಒತ್ತಾಯವನ್ನು ಕೂಡ ಈ ಸಂದರ್ಭದಲ್ಲಿ ಮಾಡೋಕ್ಕೆ ಇಷ್ಟಪಡ್ತೇನೆ.
ಈಗ ಸಮಾಜ ಕಲ್ಯಾಣ ಇಲಾಖೆ ವಸತಿ ಶಾಲೆಗಳಲ್ಲಿ ಅದನ್ನ ಬೇರೆ ತರ ಬರ್ತಿದ್ದಾರೆ ಸರ್. ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ ಅಂತ. ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ ಅಂತೇಳಿ ಬರಹ ಚೇಂಜ್ ಮಾಡಿದ್ದಾರೆ.
ಯಾರಿಗೆ ಪ್ರಶ್ನಿಸ್ಬೇಕು? ಕಾಂಗ್ರೆಸ್ಸಿಗ, ಆಡಳಿತ ಪಕ್ಷ ಮಾಡ್ತಿರೋ ಅವ್ರಿಗೆ? ಆ ಒಂದು ಎಲ್ಲಿ ವಸತಿ ಶಾಲೆಗಳಲ್ಲ, ಅದೇ ಅಲ್ಲಿ ಎಷ್ಟೆಷ್ಟು ಲೂಟಿ ಆಗ್ತಾ ಇದೆ, ಸರಿಯಾದ ಊಟ ಕೊಡ್ತಿಲ್ಲ ಅಂತ ಪ್ರಶ್ನಿಸ್ಬೇಕಾ? ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಾಡ್ತಿರೋದ್ ಬಗ್ಗೆ ಪ್ರಶ್ನಿಸಿ ಮಾಡಬೇಕು ಅಂತ ಏನೋ ಹೇಳಿರ್ಬೋದೇನೋ. ಯಾಕಂದರೆ ಸ್ವತಃ ಮುಖ್ಯಮಂತ್ರಿಗಳೇ ಭ್ರಷ್ಟಾಚಾರ ಇದೆ ಅಂತ ಒಪ್ಕೊಂಡಾಗ ಈ ರೀತಿ ಕನ್ವರ್ಟ್ ಮಾಡಿ ಹಾಕಿದ್ದನ್ನು ನಾನು ಸ್ವಾಗತ ಮಾಡ್ತೇನೆ.
ತುಮಕೂರಿನಲ್ಲಿ BCM ಹಾಸ್ಟೆಲಲ್ಲಿ ಮಕ್ಕಳಿಗೆ ಊಟ ಅಕ್ಕಿ ಇಲ್ದಿದ್ದಕ್ಕೆ ಸಿದ್ಧಗಂಗಾ ಮಠದಲ್ಲಿ 110 ಚೀಲ ಕೈಗಡೆ ಇಸ್ಕೊಂಡಿದ್ದಾರೆ ಸರ್. ಪತ್ರಿಕೆಯಲ್ಲಿ ಬಂದಿದೆ, ನೋಡಿದ್ರಿ ಇವತ್ತು. ಅದೇ ಮಂತ್ರಿಗಳು ಏನು ಹೇಳಿದಾರೆ, BCM ಮಂತ್ರಿಗಳು ನಮ್ಗೆ ಯಾವುದೇ ಥರವಾದ ಕೊರತೆ ಇಲ್ಲ ಅಂತ ಹೇಳಿದ್ದಾರೆ. ಅಂದರೆ.
ಅದು ಮೌಖಿಕವಾಗಿ ಆದೇಶ ಮಾಡಿರ್ತಕ್ಕಂಥ ಸರ್, ಇಡೀ ರಾಜ್ಯದಲ್ಲಿ ಮೌಖಿಕ ಆದೇಶ.
ನಾನು ಹೇಳ್ತೀನಲ್ಲ ರೀ, ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಏನು ಆದೇಶ ಮಾಡ್ತಿದ್ದೀವಿ, ಏನು ವಾಪಸ್ ತಗೋತಿದ್ದೀವಿ ಒಂದು ಗೊತ್ತಿಲ್ಲ ಅವರಿಗೆ. ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲದಂಗೆ ಉಪಮುಖ್ಯಮಂತ್ರಿ ಆದೇಶ ಮಾಡ್ತಾರೆ, ಬೇರೆ ಬೇರೆ ಮಂತ್ರಿಗಳು ಆದೇಶ ಮಾಡಿದ್ದು ನನಗೆ ಗೊತ್ತೇ ಇಲ್ಲ ಅಂತ ಮುಖ್ಯಮಂತ್ರಿಗಳೇ ಹೇಳ್ತಾರೆ. ಒಬ್ರಿಗೊಬ್ರಿಗೆ ತಂತಿ ಇಲ್ಲ, ತಾಳ ತಂತಿ ಇಲ್ದಿದ್ದಂಥ ಸರ್ಕಾರ ಇದು. ಒಂದು ಕಡೆ ಮುಖ್ಯಮಂತ್ರಿಗಳು ನಮ್ಗೆ ಹಣಕಾಸಿಂದ ಏನೂ ತೊಂದರೆ ಇಲ್ಲ ಅಂತ ಅವ್ರು ಹೇಳ್ತಾರೆ, ಮತ್ತೊಂದು ಕಡೆ ಉಪಮುಖ್ಯಮಂತ್ರಿ DK Shivakumar ಹೇಳ್ತಿದ್ದಾರೆ ಗ್ಯಾರಂಟಿಗೆ ನಾವು ದುಡ್ಡು ಜೋಡ್ಸೋಕ್ಕಾಗ್ತಿಲ್ಲ, ಇನ್ನೆಂತ ಅಭಿವೃದ್ಧಿ ಮಾಡೋಣ, ನಮ್ಮ ಹತ್ರ ದುಡ್ಡಿಲ್ಲ ನೇರವಾಗಿ ಪತ್ರಿಕೆಗಳು ಹೇಳ್ತಾ ಇದ್ದಾರೆ. ನಾವು ದಿವಾಳಿ ಎದ್ದೋಗಿದ್ದೀವಿ ಅಂತ ಇಬ್ಬರು ಒಟ್ಟಿಗೆ ಸೇರ್ಕೊಂಡು ಹೇಳೋದಕ್ಕೆ ಅದರಲ್ಲೂ ಒಟ್ಟಾಗಲ್ಲ ಇಬ್ರು, ಎರಡು ಬೇರೆ ಬೇರೆನೆ. ಪಾಪರ ಎದ್ದೋಗಿದ್ದೀವಿ, ನಮ್ಮ ಕೈಲಿ ಇಲ್ಲ.
ಏನು ಟಿವಿನಲ್ಲಿ ನಾವು ಹೇಳಿದ್ದನ್ನು ಸಾಧಿಸಿದ್ದೇವೆ, ಸಿದ್ದರಾಮಯ್ಯನವ್ರ ಭಾಷಣ ಟಿವಿನಲ್ಲಿ ನಾವು ಕೇಳ್ತೀವಿ, ಅಡ್ವರ್ಟೈಸ್ಮೆಂಟಲ್ಲಿ ಗ್ಯಾರಂಟಿ ಕೊಟ್ಟಂಥ ಗ್ಯಾರಂಟಿಗಳು ಈಡೇರಿಸಿದ್ದೇವೆ. ಒಬ್ಬ ಮತ ಇವನಿಗೆ, ನಿರುದ್ಯೋಗಿ ಯುವಕನಿಗೆ 1 ರೂಪಾಯಿ ಇವತ್ತಿನ ಕೊಟ್ಟ್ಯಾರ ಹೇಳಿ ನೋಡೋಣ. ಪವರ್ನ ನಾವು ಉಚಿತವಾಗಿ ಕೊಡ್ತೀವಿ, ನಿನಗೂ ಫ್ರೀ ನನಗೂ ಫ್ರೀ ಏನನ್ನ ಹೇಳ್ಕೊಂತ ಬಂದರು. ಎಷ್ಟು ಸರಿ ರೇಟ್ ಜಾಸ್ತಿ ಮಾಡಿದ್ರೆ ಈಗಾಗಲೇ? ಅಪ್ಪ ದುಡ್ಡು ಕೊಡ್ತೀವಿ ನಾವು, ಪಂಪ್ಸೆಟ್ಟಿಗೆ ನಾವು ಕೊಡ್ತೀವಿ, ಪವರ್ ಕೊಡೋಂಥ ಸ್ಥಿತಿ ಇರಲಿಲ್ಲ, ನಾವು ಸಾಧನೆ ಮಾಡಿದ್ದೀವಿ. ಈ ರೀತಿ ಸುಳ್ಳುಗಳು ಹೇಳ್ಕೊಂಡು ಹೋಗ್ತಿರೋದ್ರಲ್ಲಿ ಈಗ ಹೇಳ್ದ್ನಲ್ಲ ನಾನು, ಒಂದು ಕಡೆ ಈ ಸುಳ್ಳು ಹೇಳೋದಕ್ಕೆ ರಾಹುಲ್ ಗಾಂಧಿಗೆ ನೊಬೆಲ್ ಪ್ರಶಸ್ತಿ ಕೊಡಬೇಕು, ಹಿಂದುಳಿದವರಿಗೆ ದಲಿತರಿಗೆ ಕರೆದಿಲ್ಲ. ನಾನು ಉದಾಹರಣೆ ಸಮೇತ ಕೊಟ್ಟೆ ಇದನ್ನು. ಮತ್ತೆ ಇಲ್ಲೇ ಮಾತಾಡಿ ಚೆನ್ನೈ ಸ್ವಾಮಿಗಳಿದ್ದಾರೆ, ನೀವು ಅವ್ರಿಗೆ ಕೇಳಿ. ನಾನು ಮಾತಾಡಿದ್ದೆ ಆನಂದ ಪಟ್ಟರು ಅವರು, ನನ್ನ ಜೀವನ ಸಾರ್ಥಕ ಆಯಿತು ಅಂತ. ಕಾಗಿನೆಲೆ ಸ್ವಾಮಿಗಳು ಹೋಗಿದ್ರು, ಎಲ್ಲ ಸಮಾಜ ಸ್ವಾಮಿಗಳು ಹೋಗಿದ್ರು, ಅವರು ಇವರು ಅಂತ ಹೇಳಲ್ಲ.
ಬೋವಿ ಸ್ವಾಮಿ ಸಮಿತಿ.
ಅದೇ ಹೇಳಿದ್ದು, ಬೋವಿ ಸಮಾಜ ಸ್ವಾಮಿಗಳು ಇವರು, ಯಾದವರು ಎಲ್ಲರೂ ಹೋಗಿದ್ದಾರೆ. ಇವ್ರಿಗೆ ಒಂದು ಸುಳ್ಳು ಹೇಳಿ ಜನರ ಮೇಲೆ ಮತ್ತೆ 10 ಸಾರಿ ಸುಳ್ಳು ಹೇಳ್ಬಿಟ್ರೆ ಅದೇ ನಿಜ ಆಗತ್ತೆ ಅನ್ನೋಂಥ ಭಾವನೆಯಲ್ಲಿ ಒಂದ್ ಕಡೆ ಸಿದ್ದರಾಮಯ್ಯ ಇದ್ದಾರೆ, ಒಂದ್ ಕಡೆ ರಾಹುಲ್ ಗಾಂಧಿ ಇದ್ದಾರೆ. ಇವರಿಬ್ಬರಿಗೂ ಕೂಡ ನೊಬೆಲ್ ಪ್ರಶಸ್ತಿ ಕೊಡಬೇಕು ಸುಳ್ಳು ಹೇಳೋದ್ರಾಗಿ. ಕಾಂಪಿಟೇಷನ್ ಇಬ್ರಿಗೂ ಕೂಡ.
ಸರ್, ಈಗ ಚಿತ್ರದುರ್ಗ ಲೋಕಸಭೆ.